ಮಂಗಳೂರು ಕಡೆ ಮಳೆಗಾಲ ಪ್ರಾರಂಭ ಆಯಿತು ಅಂದರೆ, ಅದರಲ್ಲಿಯೂ ಆಷಾಢ ಮಾಸ ಬಂತು ಅಂದರೆ ವಿವಿಧ ಬಗೆಯ ಸಾಂಪ್ರದಾಯಿಕ ಅಡುಗೆಗಳನ್ನು ಮಾಡಲು ಪ್ರಾರಂಭಿಸ್ತೇವೆ. ಅದರಲ್ಲಿ ಹಲವು ವಿಧದ ಗಂಜಿಗಳು ಕೂಡ ಇರ್ತದೆ. ಅಷ್ಟೇ ಅಲ್ಲದೆ ಪ್ರಕೃತಿಯಲ್ಲಿ ಆ ಸಮಯದಲ್ಲಿ ಸಿಗುವಂಥ ಸೊಪ್ಪುಗಳನ್ನು ಬಳಸಿಕೊಂಡು ಕೂಡ ವಿವಿಧ ರೀತಿಯ ಅಡುಗೆಗಳನ್ನು ಮಾಡ್ತೇವೆ. ನಾನಿವತ್ತು ಸಾಂಪ್ರದಾಯಿಕವಾಗಿ ಮಾಡುವಂತಹ ಇಡೀ ಉದ್ದನ್ನು ಬಳಸಿ ಮಾಡುವಂತಹ ಒಂದು ರುಚಿಯಾದ ಗಂಜಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದು ಮಾಡಲಿಕ್ಕೆ ಕೂಡ ತುಂಬ ಸಿಂಪಲ್ಲಾಗಿ ಮಾಡುವಂಥದ್ದು, ತುಂಬ ಬೇಗನೆ ಮಾಡಿ ಆಗುವಂಥ ಒಂದು ಅಡುಗೆ, ಹಾಗೆ ರುಚಿ ಕೂಡ ಇರ್ತದೆ. ನಾನು ಹೇಳಿದ ಈ ವಿಧಾನದಲ್ಲಿ ನೀವು ಮಾಡಿ ನೋಡಿದರೆ ತುಂಬಾ ರುಚಿ ಇರ್ತದೆ, ಆರೋಗ್ಯಕರವಾದ ಗಂಜಿ ಕೂಡ. ಶುರುವಿಗೆ ಕಾಲು ಕಪ್ಪು ಉದ್ದಿನ ಕಾಳನ್ನು ಚೆನ್ನಾಗಿ ತೊಳ್ಕೊಂಡು ಕುಕ್ಕರಿಗೆ ಹಾಕಿ ದೊಡ್ಡ ಉರಿಯಲ್ಲಿ ಇಟ್ಟು ಒಂದು ನಿಮಿಷ ಹುರ್ಕೊಂಡಿದ್ದೇನೆ. ಒಂದು ನಿಮಿಷದ ನಂತರ ಉರಿಯನ್ನು ಮಧ್ಯಮ ಮಾಡಿಕೊಂಡು ಈಗ ಎರಡು ನಿಮಿಷ ಮತ್ತೆ ಹುರ್ಕೊಂಡಿದ್ದೇನೆ. ಇದಕ್ಕೆ ಈಗ ಕಾಲು ಕಪ್ಪು ಬೆಳ್ತಿಗೆ ಅಕ್ಕಿಯನ್ನು ತೊಳ್ಕೊಂಡು ಹಾಕಿ ಇದನ್ನೊಂದು ಹತ್ತು ಸೆಕೆಂಡ್ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಎರಡು ಕಪ್ ನೀರು ಹಾಕ್ಕೊಳ್ತಾ ಇದ್ದೇನೆ ನಾನು. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಅರ್ಧ ಟೀ ಚಮಚ ಉಪ್ಪು ಹಾಗೆ ಒಂದು ಟೀ ಚಮಚ ಬೆಲ್ಲವನ್ನು ಸೇರಿಸಿ ಮತ್ತೆ ಒಂದು ಸಲ ಚೆನ್ನಾಗಿ ಇದನ್ನ ಮಿಶ್ರ ಮಾಡಿಕೊಂಡು ದೊಡ್ಡ ಉರಿಯಲ್ಲಿ ಐದು ಸೀಟಿಯಲ್ಲಿ ಇದನ್ನ ಬೇಯಿಸ್ಕೊಳ್ಬೇಕು. ಇನ್ನು ಅರ್ಧ ಕಪ್ ತೆಂಗಿನ ತುರಿ, ಕಾಲು ಕಪ್ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ಬೇಕು. ನುಣ್ಣಗೆ ರುಬ್ಕೊಳ್ಬೇಕು. ಈಗ ಇಲ್ಲಿ ನಾವು ಬೇಯಲಿಕ್ಕೆ ಇಟ್ಟಂತಹ ಉದ್ದಿನ ಕಾಳು ಮತ್ತು ಅಕ್ಕಿ ಬೆಂದಿದೆ. ನೀವು ನಾರ್ಮಲ್ ಊಟಕ್ಕೆ ಬಳಸುವ ಯಾವುದೇ ಅಕ್ಕಿಯನ್ನು ಕೂಡ ಬಳಸಿಕೊಳ್ಬೋದು. ನಾನು ರೇಷನ್ ಅಕ್ಕಿಯನ್ನು ಬಳಸಿಕೊಂಡಿರೋದು. ಬೇಯಿಸಿದ ಉದ್ದಿನ ಕಾಳು ಅಕ್ಕಿ ಹಾಗೆಯೇ ರುಬ್ಕೊಂಡ ತೆಂಗಿನಕಾಯಿ ಪೇಸ್ಟನ್ನು ಹಾಕ್ಕೊಂಡು ಇದಕ್ಕೆ ಮತ್ತೆ ಒಂದು ಕಾಲರಿಂದ ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಇದನ್ನ ಮಿಕ್ಸ್ ಮಾಡಿಕೊಂಡು ಮಧ್ಯಮ ಉರಿಯಲ್ಲಿ ಒಂದು ನಿಮಿಷ ಕುದಿ ಬರಲಿಕ್ಕೆ ಬಿಟ್ಟಿದ್ದೇನೆ. ಒಮ್ಮೆ ಮುಚ್ಚಳ ತೆಗೆದು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಮಧ್ಯಮ ಉರಿಯಲ್ಲಿಟ್ಟು ಎರಡು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಕುದಿಸ್ಕೊಂಡಿದ್ದೇನೆ. ಈಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಹಾಗೆ ಬಿಡಿ. ನಂತರ ಒಂದು ದೊಡ್ಡ ಚಮಚ ತುಪ್ಪಕ್ಕೆ ಒಂದು ಟೀ ಚಮಚ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊಂಡು ಈ ಗಂಜಿಗೆ ಒಂದು ತುಪ್ಪದ ಒಗ್ಗರಣೆ ಕೊಟ್ಕೊಳ್ಬೇಕು. ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಅಥವಾ ನೀವು ಏನಾದರೂ ರವಾ ಫ್ರೈ ಆ ತರಹ ಬಾಳೆಕಾಯಿ ಫ್ರೈ ಆಗಿರ್ಬೋದು, ದೀವಿ ಹಲಸಾಗಿರ್ಬೋದು, ಈ ತರಹ ಫ್ರೈ ಮಾಡಿಕೊಂಡು ಕೂಡ ಇದರ ಜೊತೆಗೆ ತಿನ್ಬೋದು. ಆದರೆ ಎಲ್ಲದಕ್ಕಿಂತಲೂ ಸೂಪರ್ ಅಂದರೆ ಉಪ್ಪಿನಕಾಯಿ. ಅದರಲ್ಲೂ ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ಇದ್ದರೆ ಅಂತೂ ತುಂಬಾ ರುಚಿಯಾಗಿ ಇರ್ತದೆ. ನಾನು ಚಕ್ಕೋತ ಉಪ್ಪಿನಕಾಯಿ ಜೊತೆ ಇದನ್ನ ಸರ್ವ್ ಮಾಡ್ತಾ ಇದ್ದೇನೆ. ತುಂಬಾ ರುಚಿಯಾಗಿ ಬಂದಿತ್ತು. ಈ ವಿಧಾನದಲ್ಲಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಉದ್ದಿನ ಕಾಳನ್ನು ನೆನೆಸಿ ಕೂಡ ಗಂಜಿ ಮಾಡ್ತಾರೆ. ನೆನೆಸಿ ಗಂಜಿ ಮಾಡುವುದಕ್ಕಿಂತಲೂ ಹುರಿದು ಮಾಡಿದ ಗಂಜಿ ರುಚಿ ಜಾಸ್ತಿ. ಆಷಾಢ ಮಾಸ ಈಗಷ್ಟೇ ಪ್ರಾರಂಭ ಆಗಿರೋದ್ರಿಂದ ಈ ಒಂದು ರೆಸಿಪಿನ ನೀವು ಈ ಆಷಾಢ ಮುಗಿಯೋದ್ರ ಒಳಗೆ ಒಂದ್ಸಲನಾದರೂ ಟ್ರೈ ಮಾಡಿ ನೋಡಿ. ಮತ್ತೆ ಒಳ್ಳೆಯ ಒಂದು ರೆಸಿಪಿ ಜೊತೆ ಸಿಗೋಣ. ಧನ್ಯವಾದಗಳು.